ಅನ್ಕೊಂಡಿದ್ರೆ ಅಷ್ಟು ವಾರದೊಳಗೆ ಆಗುತ್ತೆ. ಯಾವ ಊರು ಹೋದ್ರೆ? ಸಖತ್ತಾಗಿ ಇಷ್ಟ ಆಯ್ತು. ತುಂಬಾ ಹಳ್ಳಿ ನೆನಪುಗಳೇ ಇದೆ. ಪಂಡಿತರು,
ಆಯುರ್ವೇದ ಪಂಡಿತರು.
ಬಟ್ಟೆ ಮರ ಬಟ್ಟೆ ಎಲ್ಲ ನೇತಾಕಿರೋದು ನೋಡು. ಕುರುಬರ ಮನೆ ಅಂತ ಈ ತರ ಇರೋದು ಅಂತ ಎಷ್ಟು ನೀಟಾಗೈತೆ ನೋಡು ಕುರುಬರ ಮನೆ. ದೇವಸ್ಥಾನ ಉದ್ದ ಅಂದ್ರೆ ಕಟ್ಟೋದಿಕ್ಕೆ, ದೇವಸ್ಥಾನನ ಇಂಪ್ರೂವ್ ಮಾಡೋದಕ್ಕೆ ಉಪಯೋಗಿಸ್ತಾರೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ವ್ಲಾಗಲ್ಲಿ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಅದು ಯಾವ ದೇವಸ್ಥಾನ ಅಂತ ಅಂದರೆ gwodagere Chamundeshwari ದೇವಸ್ಥಾನಕ್ಕೆ. ಯಾರ್ಯಾರು ಹೋಗ್ತೀವಿ, ಹೇಗೆ ಹೋಗ್ತೀವಿ, ಹಾಗೆ ಆ ದೇವಿ ಶಕ್ತಿ ಏನು, ಅದು ಎಲ್ಲಿ ಬರುತ್ತೆ, ಅದನ್ನೆಲ್ಲ ನಾನು ಮುಂದೆ ವ್ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಯಾಕೆಂದರೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ನಾವು ಹೋಗ್ತಾ ಇರೋದು ಬಸ್ಸಿಗೆ, ಅದಕ್ಕೋಸ್ಕರ ನಾವು ಬೆಳಗಿನ ಜಾವ ಐದು ಗಂಟೆಗೆ ಹೊರಟಿದ್ದೀನಿ. ಇನ್ನಿದ್ದು ಉಳಿದಿದ್ದನ್ನ ಡೀಟೇಲ್ನೆಲ್ಲ ನನ್ನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬನ್ನಿ ಬಾಯ್. ಈಗ ಸದ್ಯಕ್ಕೆ ನೋಡಿ, ಕಾಯಿನ ಯಾಕೆ ಇಟ್ಕೊತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಆ ದೇವಿ ಮಹಾತ್ಮನೇ ಆದಂತೆ ನಾವು ಬೇಡಿಕೆ ಇಟ್ಟು ಕಾಯಿನ ಕಟ್ಟಿ ಬಂದರೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಅಂದ್ಕೊಂಡಿದ್ದಾರೆ. ನಾನು ಕೂಡ ಆ ದೇವಿಗೆ ನನ್ನದೊಂದು ಬೇಡಿಕೆನ ಇಟ್ಟು ಬರೋಣ ಅಂತೇಳಿ ಕಾಯಿನ ನಾನು ಇಲ್ಲಿಂದಲೇ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನೇನಿದೆ ಆ ದೇವಿ ಮಹಾತ್ಮೆಗಳು ಅಂದರೆ ದೇವಿಯ ಶಕ್ತಿಗಳು ಅಂತ ನಾನು ಮುಂದೆ ಹೋದ್ಮೇಲೆ ಅಲ್ಲೆಲ್ಲ ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ಟೈಮ್ ಆಗಿದೆ, ಹೊರಡೋಣ.
ರಸ್ತೆಯಲ್ಲಿ ಯಾವುದೇ ವಾಹನ ನಿಲ್ಸಕ್ಕೆ ಹೋಗಬಾರ್ದು.
ಹ್ಞೂ ತಗೊಳ್ರಿ, ನಡಿ ಪಾಪ, ಬಾರತೆ ನಡಿ. ಇಲ್ಲಿ ಒಳಗಡೆಗೆ ಹೋದ್ಮೇಲೆ ಏನು ಕಾಣಲ್ಲ ಅನ್ಸುತ್ತೆ, ಫುಲ್ ಕತ್ಲೆ ಐತೆ. ಇದು ಮ್ಯೂಸಿಯಂ ಪ್ರವೇಶ. ಇದು ಮ್ಯೂಸಿಯಮ್ಮು, ಆದರೆ ಇದ್ರೊಳಗಡೆ ಫುಲ್ ಕತ್ಲೆ ಇರುತ್ತೆ. ಹೋಗಿ ನೋಡ್ಕೊಂಡ್ ಬರ್ತೀನಿ ಅಷ್ಟೇ.
ಬಸಪ್ಪನವರ ದರ್ಶನ ಮಾಡ್ಕೊಳ್ಳೋ ಬಸಪ್ಪನವರ ಮನೆ ಸನ್ನಿಧಿ, ಅಲ್ಲೋಗಿ ಬಸಪ್ಪನವರ ದರ್ಶನ ಮಾಡ್ಕೊಳ್ಳಿ.
ಏನು
ಸರದಿ ಸ್ಥಾನ ಬರುವಾಗ ಗಾಜು ಮನೆ ಕಟ್ಟೋದು, ಗಾಜು ಮನೆ ಪಿಲ್ಲರ್ ಬಿಡಿಸೋದು, ಗಾಜು ಮನೆ ಕಟ್ಟೋದು, ತಗೊಳ್ಳೋದು ಯಾವುದೇ ಕೆಲಸ ಮಾಡಬಾರ್ದು.
ಇದ್ರೊಳಗಡೆ ಬೆಳಕಿಲ್ವಾ? ಹ್ಮ್
ಗಾಜು ಮನೆ ತುಂಬ ಯಾವುದೇ ಹಣ ಕಟ್ಟಂಗಿಲ್ಲ. ಒಳ್ಳೆ ಸೀರೆ ಕೊಡುತ್ತೆ ಮಾತ್ರ.
ಬರೀ ಎಲ್ಲ ರೈತರು, ಕವಿಗಳು ಈ ಥರದನ್ನ ಇವರ ನೋಡಿ ಎಷ್ಟು ಚೆನ್ನಾಗಿ ಕೂತಾರೆ ಸೈಲೆಂಟ್. ಆದ್ರೆ ಇದನ್ನೆಲ್ಲ ಮಾಡಿದಾರಲ್ಲ. ಹಾಂ, ಈ ಥರ ಮೆಟ್ಲೆಲ್ಲ ಮಾಡಿದ್ದಾರೆ ಫುಲ್ಲು.
ಈಗ ಹೋಗಿದ್ವಲ್ಲ ಅತ್ತಾಗ.
ಯಾವ ಸೈಡ್ ಹೋಗ್ಬೇಕು ಇವಾಗ? ಈಗ ಈ ಸೈಡ್ ಹೋಗ್ಬೇಕಾ? ಹಿಂಗೋಗಿ ಹಿಂಗೆ ಬರ್ಬೇಕಾ?
ಏ ಸಖತ್ತಾಗಿದೆ. ಏ ಇದ್ರೊಳಗೆ ಎಷ್ಟೊಂಥರ ರೇಖಾ ಇಲ್ಲಿ ತಕ್ಕಣ ಫೋಟೋ ನೋಡು, ಎಷ್ಟು ಚೆನ್ನಾಗೈತಲ್ವಾ ಎಲ್ಲ. ದುರ್ಗಿ ಇವರು ನವದುರ್ಗೆ ದುರ್ಗೆ ಅಂದರೆ ಒಂಬತ್ತು ಅವತಾರಗಳು. ತೆಗಿಸ್ಕೊಳ್ಳಿ ಇಲ್ಲೇ ಫೋಟೋ.
ಹ್ಮ್ ತಗಿ.
ಹಾಂ ನೋಡಿ ಇಷ್ಟೆಲ್ಲ ಇದೆ ಈ ಮ್ಯೂಸಿಯಂ ಒಳಗೆ. ತುಂಬ ಚೆನ್ನಾಗಿದೆ. ಕೈಲಾಸದಲ್ಲಿ ಶಿವ ಪಾರ್ವತಿ. ಈ ಕಂಬಗಳು ನೋಡಿ, ಇದೇಂತ್ರದ್ದೇ ಇದು?
ಫೈಬರ್ ಎಲ್ಲ
ಇದು ಒಂಥರ ಇಲ್ಲ ಕಣತೆ, ಟಪ್ ಟಪ್ ಅನ್ನತ್ತೆ ಟೊಳ್ಳು.
ಕಂಚಿ. ಟೊಳ್ಳೆ ಮತ್ತೆ ಮಾಡೋದು.
ಏ ಇಲ್ಲೇ ಹೋಗ್ಬೋದೆ, ಅಲ್ಲಿ ಈಗ ಮುಚ್ಚವ್ರೆ, ಈಗಿತ್ತು,
ಈಗೆಲ್ಲ ಶುಭ
ಈಗ ಬಂದಿತ್ತಾಸೆ ಹೋಗ್ಬೇಕಾ? ಹ್ಮ್ ಈ ಗೊಂಬೆಗಳು ನೋಡಿರೆ ಯಾವ್ದೋ ಮನೆ ಬೀದಿನೇನೋ ಅನ್ನಿಸ್ತೈತೆ.
ಹ್ಮ್ ಇದೊಂದು ಏರಿಯಾನೇನೋ ಅಂತ ಇದೊಂದು ಏರಿಯಾ ಮಗ್ಗ ನೇತಾಗ
ನೋಡಿ ಇಲ್ಲಿ, ನೋಡಿ ಇಲ್ಲಿ
ಇದ್ ಮನೆನೇ.
ಆ ಬಾಕ್ಲ ಹಾಕ್ಯಂಡು ಕೂತೈತೇನೋ ಅಜ್ಜಿ. ಇದು ಚೆನ್ನಾಗೈತೆ
ಹ್ಮ್ ಮನೆ
ನೋಡಿ. ಇಲ್ಲಿ ಮರ ಕೆಲಸ ಮಾಡೋದ ನೇಗ್ಲು ಕುಟ್ಟರ ನೋಡು ಅಜ್ಜಿ, ಅಜ್ಜಿ ಸರ ನೋಡ್ರಲ್ಲ.
ಹ್ಮ್ ಹಾಕ್ಯವ್ರೆ.
ಆ ನೋಡಿ ಇಲ್ಲಿ ಕತ್ತ ಇದು ಕಿತ್ ನೋಡಲ್ಲಿ ಕಿತ್ತಿರೋ ಇದನ್ನ ಮರನೂ ಹಾಕ್ಯಾರೆ
ತೆಳ್ಳದು ಮಣ್ಣು ಮಾಡೋದು. ಇಲ್ಲಿ ನೋಡು ಪಾಪ, ಬಾಕ್ಲು ನೋಡು.
ಅಲ್ವಾ? ಈ ಥರ ಮನೆನೇ ಒಂಥರ ಚಂದವೇನೋ ಅನ್ಸುತ್ತೆ.
ಅಲ್ವಾ?
ಎಷ್ಟು ಇಷ್ಟ ಆಗುತ್ತೋ ಇದು. ಈಗ ಯಾರು
ಈ ತರ ನೀಟಾಗಿ ಮಡ್ಕೊಂಡಿರೋ ಮನೆಗಳಾದ್ರೆ.
ನೋಡಿ ಕೊಬ್ಬರಿ ಎಣ್ಣೆ ಗಾಣ ಮಾಡ್ತಿರೋದ್ರೇಕ,
ಹ್ಮ್ ನೋಡೆ, ಕೊಬ್ಬರಿನೇ ಇಟ್ಬಿಟ್ಟಾರೆ.
ಕೊಬ್ಬರಿ ಇಟ್ಟಿರೋದ್ ನೋಡಿಲ್ಲಿ
ಕಾಯಿನೋ ಹಾಕಿ ಮರ ಕೊಟ್ಟಿರೋದ.
ಕತ್ಲೆಯಲ್ಲಿ ಕಾಣ್ತಾ ಇಲ್ಲ. ಏನ್ ಮಾಡ್ಯಾರ?
ಮರ ಮರ ಕಡಲೆ ಬೀಜನೋ ಏನೋ ಹಾಕಿಡಾರೆ.
ಹ್ಞೂ ಕಾಳು ಕಾಳು ಕೇರ್ತಾವ್ರೆ. ಎಣ್ಣೆ ಡಬ್ಬ ನೋಡು, ಆ ಜಗತಿ ನೋಡು.
ಕಡಲೆ ಬೀಜ.
ನೋಡಿ ಇದನ್ನ ನೋಡಿ ಚೆನ್ನಾಗೈತೆ ಈ ಏರಿಯಾ ಮಾತ್ರ.
ಅಲ್ಲಿ ಮೇಲ್ ನೋಡಲ್ಲಿ.
ಓ ಅವ್ರೇನ್ ಮಾಡ್ತಾ ಇರೋದ್ ಮೇಲೆ? ಹಾಯ್ ಬಾಯ್ ಎಲ್ಲಾರ್ಗು ಮೇಲ್ಗಡೆ ನಿಂತ್ಕೊಂಡು ಹಾಯ್ ಮಾಡ್ತಾವ್ರೆ. ಇದು ಎಲ್ಲೋ ಮನೇಲೇ ಇದೀವಿ ಅನ್ನಿಸ್ತಾ ಐತಲ್ವಾ? ಇಲ್ಲೊಂದು ಕುಡ್ಲು ಕುಡ್ಲು.
ಇವ್ರು ಈ ತರ ಮೂರ್ ಜನ ಬೇಕೇ ಇತ್ತಲ್ಲ.
ಹಾ ಇವರು ಹಿಂಗೆ ಇದು ಮಾಡೋರು ಮೊದಲು ಎಳೆಯೋರು,
ನಂದಿ.
ಅವ್ರು ಕುಟ್ಟರು. ನೀರು ಇತ್ತಾ ಇರೋದು ಹುಡುಗಿ. ಹ್ಞೂ ನಿಂತ್ಕ. ಹ್ಞೂ ಹ್ಞೂ ಹ್ಞೂ.
ಹೆಂಗ್ ಬಂತು?
ಇದಂತೂ ಸಖತ್ತಾಗಿ ಇಷ್ಟ ಆಯಿತು. ತುಂಬ ಹಳ್ಳಿ ನೆನಪುಗಳೇ ಇದೆ. ನಿಜವಾಗ್ಲೂ ಹಳ್ಳಿನೇ ಏನೋ ಅಂತ ಅನ್ಸೋ ರೀತಿ ಇದೆ. ಇದನ್ನ ಒಂದ್ಸರಿ ಮಿಸ್ ಮಾಡಬೇಡ್ರಿ. ಇಲ್ಲಿಗೆ ಯಾರೇ ಬಂದರೂ ಕೂಡ ಯಾರು ಕೂಡ ಈ ಪ್ಲೇಸ್ನ ಮಿಸ್ ಮಾಡ್ದಂಗೆ ನೋಡ್ಕೊಂಬನ್ರಿ. ಹತ್ರ ಹತ್ರ ಎಂಡ್ ಆಯಿತು ಇದು. ಮ್ಯೂಸಿಯಂ ಕೂಡ ಮುಗಿಸ್ಕೊಂಡು ನಾವು ಆಚೆ ಹೋಗ್ತಾ ಇದ್ದೀವಿ. ತುಂಬ ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು.
ಏ ಇಲ್ಲಿದೆ ಇನ್ನ ಡ್ಯಾನ್ಸ್ ನೋಡಿ ಇತ್ತಪ್ಪ ಇದೆರಡು
ಹೌದಾ?
ಚೆನ್ನಾಗಿ
ಓ ನೋಡಿ, ಇದು
ಫುಲ್ ಒಂದು ಇದಕ್ಕೆ ಬಂದಂಗ
ನೋಡಿ ಹಳ್ಳಿ ಕರಡಿ ಮಜಲು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಏ ಇನ್ನೂ ಮಸ್ತಿದೆ ಯಪ್ಪ, ಮುಗೀತು ಅಂತ ಅನ್ಕೊಂಡೆ.
ಶುಭ ಸಂದರ್ಭದಲ್ಲಿ
ನೋಡಿ ಇದು ಕೂಡ ಇದೆ. ಓ ಇದಂತೂ ಮನೆ ನೋಡ್ದಂಗೆ ಆಗ್ತೈತೆ.
ಸೇಮನ ನೋಡ್ದಂಗೆ ಮತ್ತೆ
ಅಯ್ಯೋ ಸೇಮ್ ಹಳ್ಳಿ ಮನೆ ನೋಡ್ದಂಗೆ ಆಗ್ತೈತೆ. ನಂಗಂತೂ ಸಖತ್ ಇಷ್ಟ ಆಯ್ತು ಅಲ್ವಾ?
ಹ್ಮ್ ಆ ಕಡೆ ಇಲ್ಲಿ ಹೋಗ್ತಾರೆ ಅನ್ಸುತ್ತೆ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನೋಡಿ ಇಲ್ಲಿ ಕಲ್ಲು ಕೆತ್ತ ಅದು. ಹ್ಮ್ ಅಂಗಡಿ ಇದು, ಸ್ವೀಟ್ಗಳು ಮಾರ ಅಂಗಡಿ.
ಹೌದು, ಜಾಗ ಬಿಡು.
ಹೋಗ್ತೀವಿ ಇದೇನು ಬೇಕಲ್ಲ ಅಂಗಡಿ ಎಲ್ಲ
ಕರ್ಕೊಂಬಂದಿರೋದು ತಕೊಳಕ. ನಾವೇ ಮೂರ್ ಜನ ಉಳ್ಕೊತೀವಿ ಅಷ್ಟೇ.
ನೋಡಿ. ಓ ಇದನ್ನ ನೋಡಿ, ಹಾಸಿಗೆ ಹತ್ತಿ.
ಹ್ಮ್ ಸೂಪರ್.
ಅಯ್ಯೋ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ವೈದ್ಯರು, ಪಂಡಿತರು, ಆಯುರ್ವೇದ ಪಂಡಿತರು,
ಓ ಪಂಡಿತರು ನಿಂತಿರೋರು ನೋಡಿ. ಇವ್ರನ್ನೆಲ್ಲ ಎಲ್ಲಿ ಐಡಿಯಾ.
ಸುಣ್ಣಕಾರರು ಅಂದ್ರೆ ಮಾಡ್ತಾರಲ್ಲ ಸುಣ್ಣ.
ಸುಣ್ಣ ಸುಣ್ಣ
ವಾವ್, ತೆಂಗಿನ ಮರ ರಿಯಲ್.
ತೆಂಗಿನ ಮರದ ನಿಲ್ಸಿರೋದು ನೋಡಿ.
ಹ್ಮ್ ಓ, ನನ್ ಮೇಲ್ ನೋಡಿಲ್ಲ ರಿಯಲ್ ಅನ್ಕೊಂಡೆ.
ಈ ಮಿಸ್ ಮಾಡ್ಕೊಂಬಿಡಿವು. ಹಾಂ ಹಾಂ ಅಲ್ವಾ? ಬಳೆ ನೋಡು, ಬಳೆ ಹಾಕೋರು.
ಬಳೆ ಹಾಕೋರು,
ಆಚೆ ಇದು ಆಟ, ಹಳ್ಳಿ ಆಟ, ಪಗಡೆ ಆಟ.
ಪಗಡೆ ಪಗಡೆ.
ಸಪ್ಪ. ಏ ಇಲ್ಲಿ ಹಾಲು ಕರಿಯೋದು, ತಲೆ ಬಾಚೋದು.
ಅಲ್ಲಿ ಮಿರರ್ ನೋಡಿ, ಅಲ್ಲಿ ಬಟ್ಟೆ.
ಓ ಮನೆ ಥರ ಬಟ್ಟೆನೇನು, ಮರ ಬಟ್ಟೆ ಎಲ್ಲ ನೇತಾಕಿರೋದು ನೋಡು. ಹೂವು ಕಟ್ಟಿರ್ತಾ ಇರೋದು. ಅಪ್ಪ ಎಲ್ಲಿ.
ನ್ಯಾಯಕ್ಕೆ ಬಂದಿರೋರು ಊರು ಗೌಡ್ರು ಎಲ್ಲ ಪಂಚಾಯ್ತಿ.
ಓ ಪಂಚಾಯ್ತಿ
ಗೌಡ್ರು ರಿಂಗ್ ನೋಡು.
ರಿಂಗ್. ಇದು ಚಿನ್ನದ ಅಂಗಡಿ.
ಹೂವು ಕಟ್ಟೋದಿಡ್ದ.
ಏಯ್ ಚಿನ್ನದ ಅಂಗಡಿ. ಒಡವೆಗಳು ನೋಡಿ, ಆಚಾರರು, ಅಕ್ಕ ಸಾಲಿಗರು,
ಹಾ ಹಾ. ಹ್ಮ್ ಇತ್ತಗದಲ್ಲಿ ಕಂಚಿ ಇರ್ತಾವ, ಏನಂತಾರ ಅವೆಲ್ಲ. ಇದು ತಾಮ್ರ.
ಹಳೆ ಪಾ
ಹಳೆ
ಹಿತ್ತಾಳೆ ಹಿತ್ತಾಳೆ ಪಾತ್ರೆಗಳು ನೋಡಿ ಎಷ್ಟು ಚಂದವಾಗಿಟ್ಟಿದ್ದಾರೆ.
ಹಿತ್ತಾಳೆ.
ಆ ಇದು ನೋಡಿ ಕ್ಷೌರಿಕರು.
ಹ್ಞೂ, ಮಿರರ್ನಲ್ಲಿ ನೋಡ್ಕೊಳೋ ಅಷ್ಟ್ರಲ್ಲಿ ನೆತ್ತಿಲಿ ಎರಡು ಕೂದಲು ಬಿಟ್ಟಿದ್ದಾರೆ.
ಅಪ್ಪ ನನಗೆ ಕೈಯೇ ನೋವು ಬಂತು ಇದನ್ನ ಹಿಡಿದು.
ನೀರು ನೋಡ ಬನ್ನಿ ಮತ್ತೆ ನೀರು.
ಎಲ್ಲಿ ಸೀರೆ ಮಾಡೋರು ಮನೇಲಿ, ಮನೆ ಹತ್ರ ಅವ್ರು ಸೀರೆ ಇಕ್ಕಂಗ್ ಕೂತವ್ರೆ, ಅವ್ರು ಖಾರ ಎಲ್ಲ ಅರಿತಾ ಅಡಿಗೆ ಮಾಡ್ತಾವ್ರೆ.
ಏ ಕೋರ್ಟ್ ಇದೆ, ಕೋರ್ಟ್ ಅಲ್ಲಿ
ಓ, ಇದನ್ ನೋಡಿ ಇಲ್ಲಿ ಕುರಿ ರೇಖರಪ್ಪ, ಕುರಿ ರೊಪ್ಪ, ಕುರುಬರ್ ಮನೆ ಕಣೆ, ಕುರಿ ಸಾಕಿರೋರ್ ಮನೆ ಅಂತ ಇದು,
ಕುರುಬನ ಮನೆ.
ಕುರುಬರ ಮನೆ ಅಂತ ಈ ತರ ಇರೋದು ಅಂತ. ಎಷ್ಟ್ ನೀಟಾಗೈತ್ ನೋಡ್ ಕುರುಬರ ಮನೆ.
ಇದು ನಾಟಿ ಔಷಧಿ.
ನಾಟಿ ಔಷಧಿ ಕೊಡೋರು. ಆದ್ರೂ ಇದೆಲ್ಲ ಸಖತ್ತ ಮಾಡಿದ್ದಾರೆ, ತುಂಬಾ ತುಂಬಾ ಇಷ್ಟ ಆಯ್ತು. ಇದು ಇದೊಂದು ಬಿಟ್ಟು ಹೋಗ್ಬಿಟ್ಟಿದ್ರೆ ಅಲ್ವೇನೆ, ಆ ಕಡೆ ಹಂಗೆ ಹೋಗಿದ್ರೆ ವೇಸ್ಟ್ ಆಗೋದು.
ಹ್ಮ್
ಬಂದ್ವಿ ಅನ್ಸುತ್ತಲ್ವ ಎಂಟಿಗೆ.
ಯಾಕೋ ಇದೊಂದು ಲೈಟ್ ಆನ್ ಮಾಡಲ್ಲ.
ರಾಜಾದಿ ರಾಜ ರಾಜ ಮಾರ್ತಾಂಡ ಅಂತ ಎಲ್ಲ ಫುಲ್ ರಾಜ. ಜಯಚಾಮರಾಜ ಒಡೆಯರು, ಚಾಮರಾಜ ಒಡೆಯರು, ತಿಮ್ಮರಾಜ ಒಡೆಯರು.
ಇವರೆಲ್ಲ ಒಡೆಯರ್ದು ಇದು ಅಷ್ಟೇ, ಒಡೆಯರ್ ಫ್ಯಾಮಿಲಿ.
ಹ್ಮ್ ಫೈನಲಿ ಮ್ಯೂಸಿಯಂನಂತೂ ಮುಗಿಸ್ತು. ಈ ಮ್ಯೂಸಿಯಂ ಅಂತೂ ಸಖತ್ತಾಗಿದೆ. ಗೌಡನಕೆರೆಗೆ ಬಂದ್ರೆ ದೇವಸ್ಥಾನದ ಹತ್ರನೇ ಇರ್ತಕ್ಕಂಥ, ದೇವಸ್ಥಾನದಲ್ಲೇ ಇರ್ತಕ್ಕಂಥ ಈ ಮ್ಯೂಸಿಯಂ ಮಾತ್ರ ಮಿಸ್ ಮಾಡ್ಕೋಬೇಡಿ. ದೇವಸ್ಥಾನಕ್ಕೆ ಬಂದಾಗ ದೇವಸ್ಥಾನದ ಹತ್ರನೇ ದೇವಿ ಮುಂದಗಡೆನೇ ಇರ್ತಕ್ಕಂಥ ಈ ಮ್ಯೂಸಿಯಂ ಮಾತ್ರ ಯಾರು ಮಿಸ್ ಮಾಡ್ಕೋಬೇಡಿ. ತುಂಬ ತುಂಬ ಚೆನ್ನಾಗಿದೆ. ನಮ್ಮ ಹಳ್ಳಿ ನೆನಪಾಗಲಿ, ರಾಜರ ಕಥೆನಾಗಲಿ ಎಲ್ಲದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಾವಂತೂ ನೋಡಿದ್ವಿ, ತುಂಬ ಖುಷಿ ಆಯಿತು. Don't miss this place. ಹಾಂ,
ಇಲ್ಲಿ ನೋಡ,
ಏಳು ವಾರದಿಂದ ಬರ್ತಾ ಇದ್ದೀರಾ? ಲಾಸ್ಟ್ ವಾರನಾ?
ಇದ್ ಬೇಡವಾ?
ಇಲ್ಲ, ಇನ್ನು ನಾ ಇನ್ನೂ ಐದು ವಾರ ಬರ್ತೀವಿ.
ಹೌದು ಅನ್ಕೊಂಡಿದ್ದೀರಾ ನೀವು?
ಇಲ್ಲೇ ನಿಂತ್ಕೊಂಡ್ ಮಾತಾಡ್ಸ್.
ಎಷ್ಟು ವಾರ ಇಲ್ಲೇ ನಿಂತ್ಕೊಳ್ರಿ. ಎಷ್ಟು ವಾರ ಬರ್ತೀವಿ ಅಂತ ಅನ್ಕೊಂಡಿದ್ರಾ?
ಏಳು ವಾರ.
ಆಯ್ತು, ಏಳು ವಾರ. ನೀವು ಅಂದ್ಕೊಂಡಿದ್ದು ಆಗಿದ್ಯಾ?
ಇಲ್ಲ, ಇನ್ನೂ ಇನ್ನೂ ಐದು ವಾರ ಬರ್ಬೇಕು.
ಅಲ್ಲ, ನೀವು ದೇವಿ ಹತ್ರ ಏನೋ ಕೇಳ್ಕೊಂಡಿದ್ರಲ್ಲ, ಅದು
ಆಗಿಲ್ಲ ಇನ್ನೂ, ಆಯ್ತಾ ಆಯ್ತಾ ಏಳು.
ಆಯ್ತು, ಆಗಂಗ ಆಗ್ತಾ ಐತೆ ಅಂತ ಅನ್ನಿಸ್ತಾ ಐತೆ.
ಹಾಂ ಹಾಂ ಹಾಂ
ಇನ್ನೂ ಐದು ವಾರ ಬಂದ್ರೆ ಸರಿ ಆಗುತ್ತೆ. ನೀವು ಅಷ್ಟು ವಾರ ಅಂದ್ಕೊಂಡಿದ್ರಿ, ಅಷ್ಟು ವಾರದೊಳಗೆ ಆಗುತ್ತೆ.
ಹಾಂ
ಯಾವ ಊರು ಅಂದ್ರೆ ಆಂಟಿ?
ನಾವು ಗುಂಡ್ಲುಪೇಟೆ ಇಂದ ಆಚೆ ಗೋಪಾಲಪೇಟೆ, ಕೆಬೇಪುರ.
ಗುಂಡ್ಲುಪೇಟೆಯಿಂದ ಆಚೆ. ಹೌದಾ ಆಂಟಿ? ನಾವು ಗುಬ್ಬಿಯವರು, ಯೂಟ್ಯೂಬ್ ಚಾನಲ್ ಇತ್ತು, ಅದಕ್ಕೋಸ್ಕರ. ಒಳ್ಳೇದಾಗಿದೆಯಾ?
ಹಾಂ ಹಾಂ ಹಾಂ, ಚೆನ್ನಾಗಿದೆ.
ದೇವಿ ಭಕ್ತಿ ಎಲ್ಲ ಚೆನ್ನಾಗಿದೆಯಾ? ಹ್ಞೂ, thanks aunty.
Thanks.
ಹಾಂ, ಫೈನಲಿ ದರ್ಶನ ಎಲ್ಲ ಆಯಿತು. ಇವಾಗ ಊಟಕ್ಕೆ ಹೋಗಿ ಊಟ ಮುಗಿಸ್ಕೊಂಡು ಊರ್ ಕಡೆ ಹೊರಡೋದಷ್ಟೇ ಇರೋದು. ಯಾಕೆ ಬಿಸ್ಲೇನೆ? ಆ ಏ ದೂರ ಇರ್ಬೇಕಣತೆ.
ಏ, ಈ ಸೈಡ್ ಕಣ ಅದು.
ಭೂವರಹ ಏನೋ. ಫೈನಲಿ ಗೌಡನ್ಗೆರೆ Chamundeshwari ದರ್ಶನವನ್ನ ಅತ್ಯಂತ ಬಸ ಬಾರೆ ಸಖತ್ತಾಗಿ ನೋಡಿದ್ವಿ.
ಏನಲ್ಲಿ ಅದೇನು? ಏ ಬರ್ರಿ.
ತುಂಬಾ ಚೆನ್ನಾಗೈತೆ. ಜನ ಎಲ್ಲ ಇವತ್ತು ಕಡಿಮೆ ಅಂತ ಹೇಳ್ತಾ ಇದ್ದಾರೆ, ಆದ್ರೂ ಕೂಡ ನಮಗೆ ಜನ
ನಾವು ಬಂದಿರೋದ್ಕಿಂತ
ಹೌದಾ? ಅಂದ್ರೆ ಮಂಗಳವಾರ, ಶುಕ್ರವಾರ, ಭಾನುವಾರ, ಭಾನುವಾರ, ಅಮಾವಾಸ್ಯೆ ಈ ರೀತಿ ದಿನಗಳಲ್ಲಿ ಜನ ಇರ್ತಾರೆ.
ಸುವರ್ಣ ಕೋಟಿಂದೆಲ್ಲ ಐತವಲ್ಲ ಮೇಲೆ ಬರ ಇಲ್ಲಿ.
ಅಲ್ಲಾಡೆ ಬಿಡಿಸೋರೆ ಬಸಪ್ಪನವರ. ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟಕ್ಕೆ ಈ ಕಡೆಯಿಂದ ಹೋಗ್ಬೇಕಾ? ನೋಡಿ, ಇದೇ ಮ್ಯೂಸಿಯಂ. ಈಚೆಯಿಂದ ನೋಡಬೇಕು ಅಂದರೆ ಇದು ಮ್ಯೂಸಿಯಮ್ಮು. ಅದು ನೋಡಿ Chamundeshwari ವಿಗ್ರಹ, ಅದ್ರ ಮುಂದಗಡೆನೆ ಇರೋದು ಇದೇ ಬಂಡೆ ಥರ ಕಾಣೋದೇ ಮ್ಯೂಸಿಯಮ್ಮು. ಇದ್ರೊಳಗಡೆನೆ ನಾವು ಇಷ್ಟೊತ್ತವರೆಗೂ ನೋಡ್ಕೊಂಬಂದಿದ್ದು. ತುಂಬ ಚೆನ್ನಾಗಿದೆ ಮ್ಯೂಸಿಯಂ.
ಅದು ದರ್ಶನ ಮಾಡ್ಕೊಂಡು ವೆಂಕಟಗಿರಿ ಅಮಾವಾಸ್ಯೆ ಬರ್ತಾರೆ.
ಮಿಸ್ ಮಾಡಿ ಹೋಗ್ಬೇಡ್ರಿ ಬಂದವರಷ್ಟೇ.
ಅವೆಲ್ಲ ದರ್ಶನ ಪಾಡ ಪಾರ್ಕಿಗೆ ದಯವಿಟ್ಟು.
ಈಗ ಊಟಕ್ಕೆ ಹೋಗೋಣ ಬನ್ನಿ. ನೋಡಿ, ದೇವ್ರಿ ದೇವಿ ಎದುರಿಗೆ ಕಟ್ಟಿರ್ತಕ್ಕಂಥ ಕಾಯಿಗಳನ್ನ ಸುಲಿದು ಕೊಬ್ಬರಿಗೆ ಹಾಕಿದ್ದಾರೆ ಅವರು. ಅಲ್ಲ, ಕೊಪ್ ಹಾಕಿ ಕೊಬ್ಬರಿ ಮಾಡಿ ಸುಲಿದೆಲ್ಲ ರೆಡಿ ಮಾಡಿದ್ದಾರೆ. ಅಂದರೆ ಅದೇ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅದೇ ಕೊಬ್ಬರಿ ಅಮೌಂಟನ್ನೆಲ್ಲ ದೇವಸ್ಥಾನ ಉದ್ದ ಅಂದರೆ ಕಟ್ಟೋದಕ್ಕೆ, ದೇವಸ್ಥಾನನ ಇಂಪ್ರೂವ್ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಈ ರೀತಿಯಾಗಿ ದೇವಸ್ಥಾನ ಎಲ್ಲ ಇನ್ನೂ ಕಟ್ತಾ ಇದ್ದಾರಲ್ಲ, ಇಲ್ಲಿಗೆಲ್ಲ ಅದ್ರ ದುಡ್ಡನ್ನು ಹಾಕ್ತಾರೆ. ಭಕ್ತಾದಿಗಳ ಕಿರು ಕಾಣಿಕೆ ಥರ ಭಕ್ತಾದಿಗಳು ಸಹಾಯ ಮಾಡ್ದಂಗೂ ಆಗುತ್ತೆ, ದೇವಸ್ಥಾನನೂ ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಇಲ್ಲಿ ಪ್ರತಿನಿತ್ಯವೂ ಕೂಡ ದಾಸೋಹ ವ್ಯವಸ್ಥೆ ಇರುತ್ತೆ. ದೂರ ದೂರದಿಂದ ಬಂದಿರತಕ್ಕಂಥವ್ರು ಹಸಿವಿನಿಂದ ಹೋಗೋ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಹಾಗೆ ತಾಯಿ ದರ್ಶನವನ್ನು ಮಾಡಿಕೊಂಡು ನಮ್ಮಗಳ ಕೋರಿಕೆಯನ್ನು ತಾಯಿ ಮುಂದೆ ಬಿಟ್ಟು, ಹಾಗೆ ನಡೆದಾಡುವ ದೇವರು ಬಸಪ್ಪನವರ ಆಶೀರ್ವಾದನೂ ಕೂಡ ಪಡ್ಕೊಂಡು ನಾವೆಲ್ಲರೂ ಕೂಡ ಇವಾಗ ಸಣ್ಣದಾಗಿ shopping ನ ಶುರು ಮಾಡಿದ್ದೀವಿ. ಈ shopping ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ಊರ ಕಡೆ ಹೊರಡ್ತೀನಿ. ಇನ್ನೂ ಆರು ಸರಿ ಬರಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಹಾಗೆ ಬಂದಾಗ ಎಲ್ಲ ನಾನು ನಿಮ್ಮ ಜೊತೆ ಈ ದೇವಿ ದರ್ಶನವನ್ನು ಮಾಡಿಸ್ತಾ ಇರ್ತೀನಿ ನೋಡಿ. ಹಾಗೆ ನೀವು ಕೂಡ ಒಮ್ಮೆ ಬಂದು ನಿಮ್ಮ ಕೋರಿಕೆಯೂ ಕೂಡ ದೇವಿ ಮುಂದೆ ಇಡಿ.
ಎಲ್ಲ ಥರದ ಅಂಗಡಿಗಳು ಕೂಡ ಇದೆ ನಮಗೆ. ಅಂದರೆ ನಾವು ಇಷ್ಟಪಟ್ಟು ನೋಡೋ ಇಯರಿಂಗ್ಸ್ ಆಗಲಿ, ಬಳೆ, ಸರ, ಕಡಲೆಪುರಿ, ಆ ರೀತಿ ಎಲ್ಲ ಅಂಗಡಿಗಳು ಕೂಡ ಇದೆ ನೋಡಿ. ಎಲ್ಲಿಗೋದ್ರೂ ಮುಂದಕ್ಕೆ ಹೆಜ್ಜೆನೇ ಇಡಲ್ಲ, ಅಲ್ಲಲ್ಲೇ ಸ್ಟ್ರಕ್ ಆಗ್ತಾ ಇರ್ತಾರೆ. ನಮ್ಮ ಬ್ರೇಕ್ ಅಂತೂ ಮುಂದಕ್ಕೆ ಹೋಗೋದೇ ಇಲ್ಲ. ರಿಬ್ಬನ್ನೇನೆ ಇಯರಿಂಗ್ಸ್ ನೋಡಿ ಬೇಕಾ ನೋಡಿ. ಫೈನಲಿ ಊಟನೂ ಕೂಡ ಮುಗಿಸ್ಕೊಂಡು ಇವಾಗ ಎಲ್ಲ shopping ಕಡೆ ಮುಖ ಮಾಡಿದ್ದಾರೆ. ಇದು shopping ಎಲ್ಲ ಮುಗಿದ್ರೆ ಮತ್ತೆ ಸಿದ್ದರಾಮಯ್ಯನ ಶಕ್ತಿ ಯೋಜನೆಗೆ ಚಾಲ್ತಿ ಕೊಟ್ಟು ನಾವು ಊರ ಕಡೆ ಹೊರಡ್ತೀವಿ. ತುಂಬ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ನೀವೊಂದ್ಸರಿ ಬಂದು ದೇವಿ ಆಶೀರ್ವಾದ ಪಡೆದು ನಿಮ್ಮಿಷ್ಟದ ಹರಕೆ ಕಾಯಿಯನ್ನು ಕಟ್ಟಿ ಹೋಗಿ ಮತ್ತೆ ಮತ್ತೆ ಬಂದು ದೇವಿ ದರ್ಶನ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ. Take care, bye. ಏನೇ ನಮ್ಮ ಕಡೆ ಹಂಗೆ ತೆಂಗಿನ ಅಡಿಕೆ ಮರಗಳೇ ಇಲ್ಲ. ಹಾ, ಕಬ್ಬು ಕಾಣಿಸ್ಲಿಲ್ವಲ್ಲ, ಇನ್ನು ಮುಂದಕ್ಕೆ ಹೋಗ್ಬೇಕು ಅನ್ಸುತ್ತೆ. ಕಬ್ಬು ಮಂಡ್ಯ, ಮಂಡ್ಯ, ಮಂಡ್ಯ.
ಇನ್ನು ಇಲ್ಲಿಗೆ ಅರವತ್ತು ಕಿಲೋಮೀಟ್ರು. ಇಲ್ಲಿ ಬರೀ ಬಾಳೆ ನೋಡು, ಅವರೆ ಗಿಡ ನೋಡಿ ಎಷ್ಟು ಚೆನ್ನಾಗವೆ. ಅವರೆ ಗಿಡ ಎಲ್ಲ ಹಾಕ್ಯಾರ.
ಬರ್ಬೋದು.
ನಮ್ ಕಡೆ ಹಂಗೆ ಸ್ವಲ್ಪ ಹಸಿರೆಲ್ಲ ಕಡಿಮೆ.